ನಮಸ್ಕಾರ ವೀಕ್ಷಕರೇ, VK Kannada ಚಾನಲ್ಗೆ ಸ್ವಾಗತ. ಇದು ಒಂದು ಶ್ರೀ ಲಕ್ಷ್ಮೀ ನರಸಿಂಹ ಜರಣಿ ದೇವಸ್ಥಾನ. ಇದು ಎಂಟ್ರನ್ಸ್ ಗೇಟು. ನಾವು ಇದರ ಒಳಗಡೆ ಎಂಟರ್ ಆದ ತಕ್ಷಣ ಮೇಲ್ಗಡೆ ದೇವಸ್ಥಾನ ಇದೆ. ಇದು ಸ್ಟೆಪ್ ಕಡೆ ಹತ್ಕೊಂಡು ಮೇಲ್ಗಡೆ ಹೋದರೆ ಇಲ್ಲಿ ಎಲ್ಲರೂ ಜನ ಇಳ್ಕೊಂಡು ಬರ್ತಾ ಇರ್ತಾರೆ. ಸೊ ಅವ್ರನ್ನ ಹಾಗೆ ಎಂಟ್ರೆನ್ಸ್ ಇದೆ ಇದು. ಸೊ ಆ ಕಡೆ ಕೂಡ ಒಂದು ಬರುತ್ತೆ, ಸೊ ಈ ಕಡೆನೂ ಒಂದಿದೆ. ಇದು ಇಲ್ಲಿ ಮಕ್ಕಳು ಆಟ ಆಡುವಂಥ ಒಂದು ಎಂಟರ್ಟೈನ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಫ್ಯಾಮಿಲಿಯವರು ಎಲ್ಲರೂ ಟೂರಿಗೆ ಬಂದಾಗ ಇದು ಒಂದು ಮಕ್ಕಳಿಗೆ ಆಟ ಆಡುವಂಥ ಒಂದು ಜಾಗ ಇದೆ, ಚೆನ್ನಾಗಿದೆ ಕೂಡ. ಇಲ್ಲಿ ಕೂಡ ನೀವು ಮಕ್ಕಳನ್ನ ಕರ್ಕೊಂಡು ಆಟವನ್ನು ಆಡ್ಬೋದು. ಮತ್ತು ಇನ್ನು ಸ್ಟೆಪ್ ಮೇಲ್ಗಡೆ ಹೋದರೆ ಇಲ್ಲಿ ಒಂದು ನೋಡಿ ಎಲ್ಲ ಜನ ಹೋಗ್ತಾ ಇದ್ದಾರೆ, ನಾವು ಕೂಡ ಹೋಗ್ತಾ ಇದ್ವಿ. ನೋಡೋಣ ಮುಂದೆ ಏನು ಬರುತ್ತೆ ಅಂತೇಳಿ. ಜನಗಳು ಬರ್ತಾ ಇದ್ದಾರೆ, ನೋಡೋಣ. ಇಲ್ಲಿ ಪಕ್ಕದಲ್ಲಿ ಒಂದು ಬರ್ತಾ ಇದೆ ನೋಡಿ. ಇಲ್ಲಿ ಒಂದು ನೀರಿನ ಕೊಳ ಟೈಪ್ ಇದೆ. ಸೊ ಅಲ್ಲಿ ಒಳಗಡೆ ನೀರು ಯಾರು ಜಾಸ್ತಿ ಇರ್ತಾವ ಅವ್ರು ಹೋಗ್ಲಕ್ಕೆ ವಲ್ಲ ಅಂತ ಭಯ ಬಿದ್ದರೆ ಅದು ಗುಹೆ ಒಳಗಡೆ ಇರುತ್ತಲ್ಲ, ಸೊ ಅಲ್ಲಿ ಹೋಲಕ್ಕೆ ಯಾರಾದರೂ ಭಯ ಬಿದ್ದರೆ ಸೊ ನಿಮಗೆ ಬರೋಕ್ಕಾಗಿಲ್ಲ ಅಂತಂದರೆ ಇಲ್ಲಿ ಬಂದು ನೀವು ಈ ನೀರಿನ ಒಳಗಡೆ ಸ್ನಾನ ಮಾಡ್ಬೋದು. ಇದು ಒಳಗಡೆಯಿಂದ ಏನು ನೀರು ಬರುತ್ತಲ್ಲ, ಸೊ ಅದೇ ನೀರನ್ನು ಇಲ್ಲಿ ಒಂದು ನಂದಿ ಇದೆ, ಆ ನಂದಿ ಬಾಯಿ ಮುಖಾಂತರ ಈ ಕೊಳದಲ್ಲಿ ಬರುತ್ತೆ. ಸೊ ನೀವು ಇಲ್ಲಿ ಕೂಡ ಸ್ನಾನ ಮಾಡ್ಬೋದು. ಸ್ನಾನ ಮಾಡಿಕೊಂಡು ಮತ್ತೆ ಮುಂದೆ ಹೋಗ್ಬೋದು. ಇಲ್ಲಿ ನೋಡಿ ಮಕ್ಕಳನ್ನು ಕೂಡ ಆಟ ಆಡಿಸ್ಕೋಬೋದು. ಸೊ ಎಲ್ಲ ಚೆನ್ನಾಗಿ ಒಂಥರ ಟೂರ್ ಆಗುತ್ತೆ, ಚೆನ್ನಾಗಿದೆ. ಇಲ್ಲಿ ನರಸಿಂಹಸ್ವಾಮಿ ದರ್ಶನ ಮಾಡಬೇಕೆಂದರೆ ಎದೆ ಮಟ್ಟದ ನೀರಿನಲ್ಲೇ ನಡೆಯಬೇಕು. ಬೀದರ್ನ ಮಂಗಳಪೇಟೆಯಲ್ಲಿರುವ ಶ್ರೀ ಜರಣಿ ನರಸಿಂಹಸ್ವಾಮಿ ದೇವಾಲಯವು ಗುಹಾಂತರ ದೇವಾಲಯವಾಗಿದ್ದು ಎದೆ ಮಟ್ಟದ ನೀರಿನಲ್ಲೇ ನಡೆದುಕೊಂಡು ಹೋಗಬೇಕು. ಈ ಗುಹೆಯಲ್ಲಿ ನೀರಿನ ಸ್ವಾಮಿಯೇ ನೆಲೆಗೊಂಡಿದ್ದಾದರೂ ಹೇಗೆ ಎನ್ನುವುದಕ್ಕೆ ಪೌರಾಣಿಕ ಕಥೆ ಕೂಡ ಇದೆ. ದೇಗುಲಗಳ ಬೀಡಾದ ಕರ್ನಾಟಕದಲ್ಲಿರುವ ಒಂದೊಂದು ದೇಗುಲಗಳು ಒಂದೊಂದು ಐತಿಹಾಸಿಕ ಹಿನ್ನೆಲೆಯನ್ನು, ವೈಶಿಷ್ಟ್ಯತೆ, ವಿಶೇಷತೆ ಕೂಡ ಪವಾಡಗಳಿಂದ ಪ್ರಸಿದ್ಧಿಯಾಗಿದೆ. ಅಂತಹ ಒಂದು ದೇಗುಲ ಶ್ರೀ ಜರಣಿ ನರಸಿಂಹಸ್ವಾಮಿ ಕ್ಷೇತ್ರ ಸ್ಮಾರಕ ನಗರವೆಂದೇ ಹೆಸರು ಪಡೆದ ಬೀದರ್ನಲ್ಲಿದೆ ಈ ಗುಹಾಂತರ ದೇವಾಲಯ. ಹಲವಾರು ನರಸಿಂಹಸ್ವಾಮಿ ದೇವಸ್ಥಾನಗಳಿದ್ದರೂ ಜರಣಿ ನರಸಿಂಹಸ್ವಾಮಿ ದೇವಾಲಯವು ವಿಶೇಷ ದೇಗುಲವಾಗಿದೆ ಮತ್ತು ಹೆಸರುವಾಸಿಯಾಗಿದೆ. ವಿಶೇಷತೆ ಅಂದರೆ ಕ್ರಿಸ್ತಪೂರ್ವ 400ಕ್ಕಿಂತಲೂ ಹಿಂದಿನ ಇತಿಹಾಸ ಇರುವ ಈ ದೇವಾಲಯ ಮಹಾವಿಷ್ಣುವಿನ ಅವತಾರವಾದ ಉಗ್ರ ನರಸಿಂಹನು ಇಲ್ಲಿ ನೆಲೆಸಿದ್ದಾನೆ. ದೇವಾಲಯದ ಸುತ್ತಲೂ ಹಚ್ಚ ಹಸುರಿನ ಪರ್ವತಗಳು ಮತ್ತು ಪ್ರಶಾಂತವಾದ ವಾತಾವರಣ ಭಕ್ತರನ್ನು ಕೈಬೀಸಿ ಕರೆಯುತ್ತದೆ.
ಬೀದರ್ ಜಿಲ್ಲೆಯ ಮಂಗಳಪೇಟೆ ಎಂಬಲ್ಲಿ ಗುಹೆಯ ಕ್ಷೇತ್ರವಿದೆ. ಗುಹೆಯಲ್ಲಿ ಎದೆಮಟ್ಟದ ನೀರಿನ ಆಳದಲ್ಲಿ ಇಳಿದು 600 ಮೀಟರ್ ನಡೆದುಕೊಂಡು ಹೋಗಿ ಗರ್ಭಗುಡಿಯಲ್ಲಿ ನೆಲೆಸಿರುವ ಶ್ರೀ ನರಸಿಂಹ ಉದ್ಭವ ಮೂರ್ತಿಯನ್ನು ದರ್ಶನ ಮಾಡಬೇಕು. ನರಸಿಂಹಸ್ವಾಮಿಯ ಪಾದ ಕಮಲದಿಂದ ನೀರು ಪ್ರವೇಶಿಸುವ ಕಾರಣದಿಂದಾಗಿ ಈ ಕ್ಷೇತ್ರ ಜಲ ನರಸಿಂಹಸ್ವಾಮಿ ಎಂದು ದೇವಾಲಯವು ಹೆಸರುವಾಸಿಯಾಗಿದೆ. ಸ್ಥಳ ಪುರಾಣ ಪ್ರಕಾರ ಶಿವನು ಗುಹೆಯಲ್ಲಿ ತಪಸ್ಸು ಮಾಡುತ್ತಿರುವಾಗ ಜಲಾಸುರನೆಂಬ ರಾಕ್ಷಸನು ತಪಸ್ಸನ್ನು ಭಗ್ನಗೊಳಿಸಲು ಮುಂದಾಗುತ್ತಾನೆ. ಆಗ ಲಕ್ಷ್ಮೀನರಸಿಂಹಸ್ವಾಮಿ ಜಲಾಸುರನನ್ನು ಸಂಹಾರ ಮಾಡಲು ಮುಂದಾದಾಗ ಜಲಾಸುರನು ಸ್ವಾಮಿಯಲ್ಲಿ ತಮ್ಮ ಪಾದದ ಕಮಲದಲ್ಲಿ ನೀರಾಗಬೇಕು ಎನ್ನುವ ಕೋರಿಕೆಯನ್ನು ಮುಂದಿಡುತ್ತಾನೆ. ಇದಕ್ಕೆ ಒಪ್ಪಿದ ನರಸಿಂಹಸ್ವಾಮಿಯು ತನ್ನ ಪಾದದ ಕಮಲದಡಿ ನೀರಾಗುವಂತೆ ಅನುಗ್ರಹಿಸುತ್ತಾನೆ. ಜಲಾಸುರನು ತನ್ನ ಹೆಸರನ್ನು ಬಳಸಿ ಈ ಕ್ಷೇತ್ರವನ್ನು ಭಕ್ತರು ಕರೆಯುವಂತಾಗಬೇಕು ಎಂದು ವಿನಂತಿ ಮಾಡಿಕೊಂಡಿರುವುದರಿಂದ ಈ ಪುಣ್ಯಕ್ಷೇತ್ರ ಶ್ರೀ ಜಲ ನರಸಿಂಹಸ್ವಾಮಿ ಎಂಬ ಹೆಸರು ಕೂಡ ಬಂದಿದೆ. ವಿಶೇಷತೆ ಏನಂತಂದರೆ ಶಿವ ಹಾಗೂ ನರಸಿಂಹ ಇಬ್ಬರು ಈ ಸ್ಥಳದಲ್ಲಿ ಪೂಜಿಸಲ್ಪಡುತ್ತಾರೆ. ನರಸಿಂಹಸ್ವಾಮಿಯ ಮೂರ್ತಿಯನ್ನು ಪಕ್ಕದಲ್ಲೇ ಶಿವಲಿಂಗವೂ ಕೂಡ ಇಡಲಾಗಿದೆ. ಹಾಗಾಗಿ ಹರಿಹರರಿಬ್ಬರು ಇರುವ ಈ ಪುಣ್ಯ ಸ್ಥಳವೆಂದು ಇದನ್ನು ಕರೆಯಲಾಗುತ್ತದೆ. ಗುಹೆಯ ಕೊನೆಯಲ್ಲಿ ಕಲ್ಲಿನ ಗೋಡೆಯು ಕೂಡ ಮೇಲೆ ನರಸಿಂಹನ ಕೆತ್ತಿದ ವಿಗ್ರಹವಿದೆ. ನರಸಿಂಹ ಜಯಂತಿಯಂದು 9 ದಿನಗಳ ಕಾಲ ವಿಜೃಂಭಣೆಯಿಂದ ಉತ್ಸವವು ಇಲ್ಲಿ ನಡೆಯುತ್ತದೆ. ಈ ಗುಹೆಯಲ್ಲಿರುವ ನೀರು ಎಲ್ಲಿಂದ ಬರುತ್ತದೆ ಎನ್ನುವುದು ಇದುವರೆಗೂ ಯಾರಿಗೂ ಕಂಡು ಹಿಡಿಯಲಾಗಿಲ್ಲ. ದೇಶದಲ್ಲೇ ವಿಶೇಷವಾದ ಈ ಕ್ಷೇತ್ರದಲ್ಲಿ ವರ್ಷದ 365 ದಿನಗಳು ನೀರು ಹರಿಯುತ್ತಲೇ ಇರುತ್ತದೆ. ಕೆಂಪು ಕಲ್ಲಿನಿಂದ ಕೆತ್ತಲ್ಪಟ್ಟಿರುವ ಈ ಗುಹೆಯೊಳಗೆ ಸುಮಾರು 1 ಕಿಲೋಮೀಟರ್ವರೆಗೂ ನೀರಿನಲ್ಲೇ ನಡೆದುಕೊಂಡು ಹೋಗಿ ನರಸಿಂಹಸ್ವಾಮಿಯ ದರ್ಶನ ಮಾಡುವುದು ಪುಳಕವನ್ನು ನೀಡುತ್ತದೆ. ಇಲ್ಲಿ ಹರಿಯುವ ನೀರಿನಲ್ಲಿ ಸಲ್ಫರ್ ಇದ್ದು ಚರ್ಮದ ಸಮಸ್ಯೆಗಳು ಕೂಡ ನಿವಾರಿಸುವುದು ಎನ್ನಲಾಗುತ್ತದೆ. ಹೆಚ್ಚಿನ ಭಕ್ತರು ಸಂತಾನ ಪ್ರಾಪ್ತಿಗಾಗಿ ಇಲ್ಲಿ ಆಗಮಿಸುತ್ತಾರೆ. ಒಂದೇ ಸಮಯದಲ್ಲಿ 8ರಿಂದ 9 ಜನ ಮಾತ್ರ ಪ್ರವೇಶಿಸಬಹುದಾಗಿದೆ. ಈ ಗುಹೆ ಇದಾಗಿದ್ದು ಮಕ್ಕಳನ್ನು ಕರೆತರುವಾಗ ಹೆಗಲ ಮೇಲೆ ಕೂರಿಸಿಕೊಂಡೇ ಸಾಗಬೇಕು. ಇಲ್ಲಿಯ ಬರುವ ಭಕ್ತರು 2 ಜೊತೆ ವಸ್ತ್ರಗಳನ್ನು ಜೊತೆಯಲ್ಲಿ ಇಟ್ಟುಕೊಂಡು ಬರುವುದು ಒಳ್ಳೆಯದು.
ಹೋಗುವುದು ಹೇಗೆ? ಬೆಂಗಳೂರಿನಿಂದ ಬರುವುದಾದರೆ ಈ ದೇವಾಲಯವು ಸುಮಾರು 670 ಕಿಲೋಮೀಟರ್ ದೂರದಲ್ಲಿದೆ. ಜಲ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ವಿಮಾನದ ಮೂಲಕ ತೆರಳುವುದಾದರೆ ಹೈದರಾಬಾದಿನಿಂದ ವಿಮಾನ ನಿಲ್ದಾಣಕ್ಕೆ ತೆರಳಿ ಅಲ್ಲಿಂದ ಬಸ್ಸಿನ ಮೂಲಕ ಬೀದರ್ ಜಲ ನರಸಿಂಹಸ್ವಾಮಿ ದೇವಾಲಯಕ್ಕೆ ತೆರಳಬಹುದು. ರೈಲಿನ ಮೂಲಕವಾದರೆ ಬೀದರ್ ರೈಲ್ವೆ ನಿಲ್ದಾಣದಲ್ಲಿ ಇಲ್ಲಿಗೆ ಸಮೀಪದ ನಿಲ್ದಾಣವಾಗಿದೆ. ಬೀದರ್ನಿಂದ ಸುಮಾರು 4.8 ಕಿಲೋಮೀಟರ್ ದೂರದಲ್ಲಿದೆ ಈ ದೇವಾಲಯ. ಇನ್ನೊಂದು ಈ ದೇವಾಲಯದ ವಿಶಿಷ್ಟವೇನಂತಂದರೆ ಶ್ರೀ ನರಸಿಂಹ ಜಿರ ಗುಹೆ ದೇವಾಲಯವು ಶಕ್ತಿಶಾಲಿ ನರಸಿಂಹ ಸಮರ್ಪಿತವಾದ ನರಸಿಂಹ ಝರ್ನಾ ಗುಹೆ ದೇವಾಲಯ ಮತ್ತು ಶ್ರೀ ಜರಣಿ ನರಸಿಂಹ ದೇವಾಲಯ ಎಂಬ ಹೆಸರುಗಳಿಂದ ಕೂಡ ಕರೆಯಲ್ಪಡುತ್ತಾರೆ. ನರಸಿಂಹ ಜರ ಗುಹೆ ದೇವಾಲಯದಲ್ಲಿರುವ ವಿಗ್ರಹವು ಸ್ವಯಂ ಪ್ರಕಟವಾಗುತ್ತದೆ ಮತ್ತು ತುಂಬಾ ಶಕ್ತಿಶಾಲಿಯಾಗಿದೆ. ಭಗವಾನ್ ವಿಷ್ಣುವಿನ ನಾಲ್ಕನೇ ಅವತಾರ ಭಗವಾನ್ ಶ್ರೀ ನರಸಿಂಹ ಅರ್ಧ ಮಾನವ ಮತ್ತು ಅರ್ಧ ಸಿಂಹ. ಪ್ರತಿ ವರ್ಷ ಜನರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಈ ದೇವಾಲಯಕ್ಕೆ ಗುಂಪು ಗುಂಪಾಗಿ ಸೇರುತ್ತಾರೆ. ಈ ಪವಿತ್ರ ದೇವಾಲಯವು ಬೀದರ್ ಗುಹೆಯಲ್ಲಿದೆ. ಪ್ರಸಿದ್ಧ ಗುಹೆ ದೇವಾಲಯವು ಗುಹೆಯ ತುದಿಯಲ್ಲಿರುವ ಗೋಡೆಯ ಮೇಲೆ ಶಕ್ತಿಶಾಲಿ ದೇವತೆಯಾದ ನರಸಿಂಹನನ್ನು ಪ್ರತಿಷ್ಠಾಪಿಸುತ್ತದೆ ಮತ್ತು ಇದು ವಾಸ್ತುಶಿಲ್ಪದ ಅದ್ಭುತವಾಗಿದೆ. ಈ ಸ್ಥಳದಲ್ಲಿ ನೂರಾರು ವರ್ಷಗಳಿಂದ ನಿರಂತರ ನೀರಿನ ಹರಿವು ಹರಿಯುತ್ತಿದೆ ಎಂದು ಹೇಳಲಾಗುತ್ತದೆ. ಗುಹೆಯ ಹಂತದಲ್ಲಿ ಸುರಂಗ ಮೂಲಕ 300 ಮೀಟರ್ಗಳವರೆಗೂ ಸೊಂಟದ ಆಳವಾದ ನೀರಿನಲ್ಲಿ ನಡೆಯುವುದು, ಭಗವಾನ್ ಶ್ರೀ ನರಸಿಂಹ ನೋಟವನ್ನು ಪಡೆಯುವುದು ಒಂದು ರೋಮಾಂಚಕ ಅನುಭವವಾಗಿದೆ. ಇದು ಬೀದರ್ನ ಪ್ರಮುಖ ಆಕರ್ಷಣೆಯ ಒಂದಾಗಿದೆ. ನರಸಿಂಹ ಜಿರಾ ಗುಹೆ ದೇವಾಲಯವು ತನ್ನ ಸುಂದರವಾದ ವಾಸ್ತುಶಿಲ್ಪ ಹೆಸರುವಾಸಿಯಾಗಿದೆ ಮತ್ತು ಇದನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ದೇವಾಲಯವು 300 ಮೀಟರ್ಗಳಷ್ಟು ನೀರಿನ ಗುಹೆಯ ಒಳಗಡೆ ಇಲ್ಲಿದೆ. ನರಸಿಂಹ ಜರ ದೇವಾಲಯವು ಒಂದು ಪುರಾಣವನ್ನು ಹೊಂದಿದೆ. ಇದು ಪ್ರಬಲ ಭಗವಾನ್ ಶ್ರೀ ನರಸಿಂಹ ಮೊದಲು ಹಿರಣ್ಯಕಶಿಪುವಿನ ಕೊಂದನು ಮತ್ತು ನಂತರ ಭಗವಾನ್ ಶಿವನ ನಿಷ್ಠಾವಂತ ಭಕ್ತನಾಗಿದ್ದ ರಾಕ್ಷಸ ಜಲಾಸುರನನ್ನು ವಧಿಸಲು ಮುಂದಾದನು. ಭಗವಾನ್ ನರಸಿಂಹನಿಂದ ಕೊಲ್ಲಲ್ಪಟ್ಟ ನಂತರ ರಾಕ್ಷಸ ಜಲಾಸುರನು ನೀರಿಗಾಗಿ ಮಾರ್ಪಟ್ಟನು ಮತ್ತು ನರಸಿಂಹನ ಪಾದಗಳ ಕೆಳಗೆ ಹರಿಯಲು ಪ್ರಾರಂಭಿಸಿದನು ಮತ್ತು ಇಂದಿಗೂ ದೇವರ ಪಾದಗಳಿಂದ ನೀರು ಹರಿಯುತ್ತದೆ ಮತ್ತು ಗುಹೆಯ ತುಂಬುತ್ತದೆ. ಆದ್ದರಿಂದ ಭಗವಂತನನ್ನು ತಲುಪಲು ನಾವು ಸುಮಾರು 4 ಅಡಿ ಆಳದ ನೀರಿನಿಂದ 300 ಅಡಿ ಉದ್ದದ ಗುಹೆಯ ಮೂಲಕ ಸಾಗಬೇಕು. ಗುಹೆಯ ಛಾವಣಿಯಿಂದ ನೇತಾಡುವ ಬಾವಲಿಗಳು ರೋಮಾಂಚನವನ್ನು ಹೆಚ್ಚಿಸುತ್ತದೆ. ಇತ್ತೀಚೆಗೆ ಲೈಟಿಂಗ್ ಮತ್ತು ಅಳವಡಿಸಲಾಗಿದೆ. ನರಸಿಂಹ ಜರ ಗುಹೆಯ ದೇವಾಲಯ ಹೊರಗಿನ ನೀರಿನ ಕಾರಂಜಿಯಲ್ಲಿ ನೀವು ಬೇಗನೆ ಸ್ನಾನ ಮಾಡಬೇಕಾಗುತ್ತದೆ. ಗುಹೆಯ ಕೊನೆಯಲ್ಲಿ ಎರಡು ದೇವತೆಗಳ ಮನೆಗಳಿವೆ. ಭಗವಾನ್ ನರಸಿಂಹ ಮತ್ತು ರಾಕ್ಷಸ ಜಲಾಸುರನ ಪೂಜಿಸಿದ ಶಿವಲಿಂಗ. ಇಲ್ಲಿ ಕಡಿಮೆ ಸ್ಥಳಾವಕಾಶವಿರುವುದರಿಂದ ಸುಮಾರು 8 ಜನರು ನಿಂತು ಈ ಅದ್ಭುತ ದೃಶ್ಯವನ್ನು ವೀಕ್ಷಿಸಬಹುದು ಮತ್ತು ನೀರಿನಲ್ಲಿ ಕಾಯಬೇಕಾಗುತ್ತದೆ. ಗುಹಾಂತರ ದೇವಾಲಯ ಭೇಟಿ ನೀಡುವ ಭಕ್ತರು ವಿಮಾನ ಮತ್ತು ರೈಲಿನ ಮೂಲಕವನ್ನು ಪ್ರಯಾಣ ಮಾಡಿಸಿಕೊಳ್ಳುತ್ತಾರೆ. ಇದು ದೇವಾಲಯ ಒಳಗಡೆ ಇರುವಂತಹ ಜಾಗ ಇದು. ಇಲ್ಲಿ ನರಸಿಂಹ ಸ್ವಾಮಿಯ ಅದ್ಭುತ ಮೂರ್ತಿಯನ್ನು ಕೂಡ ನೀವು ದರ್ಶನ ಮಾಡಬಹುದು. ಇಲ್ಲಿ ಒಳಗಡೆ ನೋಡಿ ಹೇಗಿದೆ.